ಹಾಯ್ ಎಲ್ರಿಗೂ ನಮಸ್ತೆ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂತೀನಿ. Welcome to Kala Kannadathi Vlogs. ನಾನಿವತ್ತು ತೋರಿಸ್ತಾ ಇರ್ತಕ್ಕಂಥದ್ದು, ನಾವು ಡೈಲಿ ದೇವರಿಗೆ ಏನು ಧೂಪಗಳನ್ನ ಹಚ್ತೀವಿ ಹೊರಗಡೆಯಿಂದ ತಂದು, ಆ ಧೂಪಗಳನ್ನ ನಾವು ಮನೇಲೇ ಹೇಗೆ ತಯಾರಿ ಮಾಡ್ಕೋಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದ್ಲಿಗೆ ನಾವಿಲ್ಲಿ ದೇವರಿಗೆ ಪೂಜೆಗೆ ಅಂತ ಏನು ಕೆಲವು ಹಬ್ಬಗಳಲ್ಲಿ ಈ ತರ ಜಾಸ್ತಿ ಹೂವುಗಳನ್ನ ತಂದಿರ್ತೀವಿ. ಅಂತ ಟೈಮ್ನಲ್ಲಿ ನಾವು ಈ ತರ ಹೂಗಳನ್ನ ಸ್ಟೋರ್ ಮಾಡಿ ಇಟ್ಕೋಬೇಕು. ಅದನ್ನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ಕೋಬೇಕಾಗುತ್ತೆ. ಅದ ಮುಟ್ಟಿದ್ರೆ ಆಲ್ಮೋಸ್ಟ್ ಪೌಡರ್ ಆಗೋಷ್ಟು ಲೈಕ್ ಮಟ್ಟಕ್ಕೆ ನಾವು ಬಿಸಿಲಿನಲ್ಲಿ ನೀಟಾಗಿ ಒಣಗಿಸ್ಕೋಬೇಕು. ಒಣಗಿಸ್ಕೊಂಡು ಅದನ್ನ ಈ ತರ ನೀಟಾಗಿ ಬಿಡಿಸಿ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಈಗ ಕೆಲವು ನಾವು ಈ ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು, ದೀಪಾವಳಿ ಇಂಥ ಟೈಮಲ್ಲಿ ನಾವು ಹೂವನ್ನ ಸ್ವಲ್ಪ ಯೂಶಲಿ ಜಾಸ್ತಿ ಹೂಗಳನ್ನ ತಂದಿರ್ತೀವಿ. ಅಥವಾ ನಾವು ಡೈಲಿ ಪೂಜೆಗೆ ತರೋಂಥ ಹೂಗಳನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಸ್ಟೋರ್ ಮಾಡಿ ಇಟ್ಕೋಬಹುದು. ಬಟ್ ಈ ತರ ಹಬ್ಬಗಳಲ್ಲಿ ತರೋ ಹೂವಾದ್ರೆ ಒನ್ ಟೈಮ್ ಒಂದು ದಿನದ ಹೂವಿನಲ್ಲೇ ಸುಮಾರು ಧೂಪಗಳನ್ನ ಮಾಡ್ಕೋಬಹುದು. ಅದನ್ನ ನೀಟಾಗಿ ಒಣಗಿಸ್ಕೊಂಡು ಈ ತರ ಬಿಡಿಸ್ಕೊಂಡಾದ ನಂತರ ಅದನ್ನ ಪೌಡ್ರ್ ಮಾಡ್ಕೋಬೇಕು. ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಸ್ವಲ್ಪ ಸ್ವಲ್ಪನೇ ನುಣ್ಣಗೆ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಒಣಗಿದ್ರೆ ಮಾತ್ರ ನೀಟಾಗಿ ಪೌಡ್ರ್ ಆಗುತ್ತೆ. ಹಂಗಾಗಿ ಬಿಸಿಲಿನಲ್ಲಿ ಫಸ್ಟಿಗೆನೆ ಹೂವನ್ನ ಬಿಡಿಸ್ಕೊಂಡಾದ್ರೂ ಒಣಗಿಸ್ಬೋದು, ಅಥವಾ ಒಣಗಿಸಿ ಆಮೇಲೆ ಬಿಡಿಸಿದ್ರು ನಡೆಯುತ್ತೆ. ಈ ತರ ಒಣಗಿಸ್ಕೊಂಡಾದ ನಂತರ ಪೌಡ್ರ್ ಮಾಡ್ಕೊಂಡು ಹಾಕೊಂತ ಇದ್ದೀನಿ. ಎರಡರಿಂದ ಮೂರು ಬಾರಿ ಈ ತರ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಏನೆಲ್ಲ ಹಾಕ್ಬೇಕು ರೆಡಿ ಮಾಡ್ಲಿಕ್ಕೆ ಧೂಪನ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಕರ್ಪೂರ ಮತ್ತೆ ಸ್ವಲ್ಪ ಗೋಮೂತ್ರ, ಜೊತೆಗೆ ಬಿಳಿ ಸಾಸಿವೆ ಮತ್ತೆ ಒಂದೆರಡು ಸ್ಪೂನ್ ತುಪ್ಪ, ಇದು ಬಂದು ಸಾಂಬ್ರಾಣಿ ತಗೊಂಡಿದ್ದೀನಿ. ಆ ಘಮಕ್ಕೋಸ್ಕರ ಸಾಂಬ್ರಾಣಿ ಸಾಂಬ್ರಾಣಿ ಏನ್ ಸಿಗುತ್ತೆ ಪೌಡ್ರು ಆ ಗ್ರಂಥಿಗೆ ಅಂಗಡಿಗಳಲ್ಲಿ ಅದು. ಆಮೇಲೆ ಇದ್ರ ಜೊತೆಗೆ ಸ್ವಲ್ಪ ಬೇವಿನ ಎಲೆ ಪೌಡರ್, ನೀಮ್ ಪೌಡರ್ ಅಂತ ಹೇಳ್ತಾರಲ್ಲ ಅದು. ಇದು ಬೇವಿನ ಎಲೆನ ಒಣಗಿಸಿ ನಾನು ಮನೇಲೆ ಮಾಡ್ತಕ್ಕ ಮಾಡಿರ್ತಕ್ಕಂಥ ಪೌಡರು. ಇದು ಅಂಗಡಿಲಿ ಅಂದ್ರೂ ಸಿಗುತ್ತೆ ನೀಮ್ ಪೌಡರ್ ಅಂತ, ಅದನ್ನಾದ್ರೂ ತಗೊಂಡು ಹಾಕ್ಬೋದು. ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು ಬೇವಿನ ಎಲೆ ಪೌಡರ್ನ ನಾನು ಇದಕ್ಕೆ ಹಾಕೊಂತ ಇದ್ದೀನಿ ಮೊದಲಿಗೆ. ಆಮೇಲೆ ನಾವಿವಾಗ ಈ ಬಿಳಿ ಸಾಸಿವೆ ಏನ್ ತಗೊಂಡಿದ್ವಿ ಇದನ್ನ ಮಿಕ್ಸಿ ಮಾಡಿ ಪೌಡರ್ ಮಾಡ್ಕೊಬೇಕಾಗುತ್ತೆ. ಒಂದು ಮೂರು ಸ್ಪೂನ್ ಅಷ್ಟು ಬಿಳಿ ಸಾಸಿವೆನ ನಾನು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೊಂತ ಇದ್ದೀನಿ. ಬಿಳಿ ಸಾಸಿವೆ ಜೊತೆಗೆ ಏನು ಸಾಂಬ್ರಾಣಿ ಇತ್ತು, ಅದನ್ನು ಸೊ ಅದು ಕೂಡ ನೀಟಾಗಿ ಪೌಡ್ರ್ ಆಗಬೇಕು. ಸೊ ಹಾಗಾಗಿ ಅದನ್ನು ಕೂಡ ಒಂದ್ಸಲ ಮಿಕ್ಸಿ ಜಾರಲ್ಲಿ ಹಾಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ಜೊತೆಗೆ ಕರ್ಪೂರನ ಹಾಕ್ತಾ ಇದ್ದೀನಿ. ಇದಿಷ್ಟೇ ಪೌಡ್ರ್ ಆಗಲ್ಲ, ಇದ್ರ ಜೊತೆ ನಾವೇನು ಮೊದಲಿಗೆ ಪೌಡ್ರ್ ಮಾಡಿ ಇಟ್ಟಿಟ್ಕೊಂಡಿದ್ವಿ ಹೂವನ್ನು, ಅದನ್ನು ಸ್ವಲ್ಪ ಹಾಕ್ಕೊಂಡು ಅದು ನೀಟಾಗಿ ಪೌಡ್ರ್ ಆಗೋ ಥರ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಅದು ಮಿಕ್ಸಿ ಜಾರ್ನಲ್ಲಿ ನೀಟಾಗಿ ಪೌಡ್ರ್ ಆಗೋದು. ಪೌಡ್ರ್ ಮಾಡ್ಕೊಂಡು ಇವಾಗ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಕರ್ಪೂರನ ಆದಷ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಷ್ಟನ್ನು ಹಾಕಿ ಅದ್ರ ಜೊತೆ ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ಒಂದು ಎರಡು ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಏನು ಜಾಸ್ತಿ ಹಾಕ್ಕೋಬೇಕು ಅಂತೇನಿಲ್ಲ, ಜಸ್ಟ್ ಶಾಸ್ತ್ರಕ್ಕೆ ಹಾಕೋ ಥರ ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ಜೊತೆಗೆ ಇಲ್ಲಿ ಗೋಮೂತ್ರ, ಗೋಮೂತ್ರನೂ ಕೂಡ ಒಂದು ಎರಡರಿಂದ ಮೂರು ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ. ಇವಾಗ ಅದನ್ನೆಲ್ಲಾನು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ತ ಈ ಥರ ಎಲ್ಲಾನು ಒಂದು ಒಂದು ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಧೂಪನ ಯೂಶ್ವಲಿ ಹೊರಗಡೆ ತಂದು ಹಚ್ತಾ ಇರ್ತೀವಿ ಪೂಜೆಗಳಲ್ಲಿ. ಈ ಥರ ಮನೇಲೇ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಧೂಪಗಳನ್ನು ಕೂಡ ಮಾಡ್ಕೋಬೋದು, ಜೊತೆಗೆ ಕಡಿಮೆ ಖರ್ಚಲ್ಲಿ ಆಗುತ್ತೆ, ಜೊತೆಗೆ ಒಳ್ಳೆ ಘಮ ಕೂಡ ಇರುತ್ತೆ ಇದು ಮನೇಲಿ ರೆಡಿ ಮಾಡೋದ್ರಿಂದ. ಇದು ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟೋಕ್ಕೆ ಒಂದು ಹದ ಬರೋ ಅಷ್ಟು ಲೆಕ್ಕಕ್ಕೆ ನೀರನ್ನು ಸೇರಿಸ್ಕೋಬೇಕು. ಜಸ್ಟ್ ನೋಡಿ ಆ ಥರ ಇದು ಮಾಡಿ ನೋಡಿದ್ರೆ ಅದು ಉಂಡೆ ಉಂಡೆ ಕಟ್ಟೋಕ್ಕೆ ಬರೋ ಥರ ಇರಬೇಕು. ಆ ಥರ ಇದು ಮಾಡಿದಾಗ ಸೊ ಆ ಅದಕ್ಕೆ ಬರೋವರೆಗೂ ನೀರನ್ನು ಚಿಮುಕಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಧೂಪನ ರೆಡಿ ಮಾಡ್ಕೊಳ್ಳಿಕ್ಕೆ ಅದ್ರದ್ದೇ ಆದ ಮೋಲ್ಡ್ಗಳು ಬರುತ್ತೆ. ನನ್ನ ಹತ್ರ ಅದು ಯಾವುದು ಇರಲಿಲ್ಲ, ನಾನು ಕೈನಲ್ಲೇ ಶೇಪ್ ಕೊಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ನಾವೇನು ಹೊರಗಡೆ ತಂದು ಅಂಗಡಿಯಿಂದ ಹಚ್ತೀವಿ ಆ ಧೂಪಗಳು ಯಾವ ಶೇಪಲ್ಲಿರುತ್ತೆ ಆ ಶೇಪಲ್ಲೇ ನಾನಿಲ್ಲಿ ಕೈಯಿಂದನೇ ಈ ಥರ ಉಂಡೆ ಕಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಅದು ಮೋಲ್ಡ್ಗಳು ಸಿಗುತ್ತೆ, ಅದ್ರಲ್ಲಿ ಬೇಕಾದ್ರೂ ಇದನ್ನ ಹಾಕಿ ಸೆಟ್ ಮಾಡಿಕೊಂಡು ಅದೇ ಶೇಪಲ್ಲಿ ರೆಡಿ ಮಾಡ್ಕೋಬೋದು. ಜಸ್ಟ್ ಕೆಳಗಡೆ ಇರಲಿಕ್ಕೆ ನೀಟಾಗಿ ಅಂದರೆ ಸ್ಪೆ ಇದಾಗೋ ಥರ ನೀಟಾಗಿ ಉಂಡೆ ಥರ ಶೇಪ್ ಕೊಟ್ಕೊಂಡು ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇದಕ್ಕೆ ನಾವು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ವಿ, ಅದು ಏನಕ್ಕೆ ಹಾಕಿದ್ವಿ ಅನ್ನೋದಾದರೆ, ಮೊದಲನೇದಾಗಿ ನಾವು ಹಾಕಿದ್ದು ಇದಕ್ಕೆ ಬೇವಿನ ಎಲೆ ಪೌಡರು. ಇದು ಬಂದು ಏನು ಮನೆಯಲ್ಲಿ ಇರ್ತಕ್ಕಂಥ ಒಂದು ಪಾಸಿಟಿವ್ ನೆಗೆಟಿವ್ ಎನರ್ಜಿನ ಇದು ಮಾಡಲಿಕ್ಕೆ, ಜೊತೆಗೆ ಪಾಸಿಟಿವ್ ವೈಬ್ಸ್ಗೋಸ್ಕರ ನಾವು ಬೇವಿನ ಎಲೆನ ಕೆಲವೊಮ್ಮೆ ಸುಡ್ತಾ ಇರ್ತೀವಿ, ಬೇವಿನ ಎಲೆನ ಆ ರೀತಿ ಉಪಯೋಗ ಮಾಡ್ತಾರೆ. ಜೊತೆಗೆ ಇದಕ್ಕೆ ಹಾಕಿದಂಥ ಗೋಮೂತ್ರ, ಗೋಮೂತ್ರ ಕೂಡ ತುಂಬಾ ಪವಿತ್ರವಾದದ್ದು. ಸೊ ಹಾಗಾಗಿ ದೇವರಿಗೆ ಮಾಡ್ತಕ್ಕಂಥ ಯಾವುದೇ ವಸ್ತುಗಳಲ್ಲಿ ನಾವು ಅದನ್ನ ಬಳಸೋದ್ರಿಂದ ಇಲ್ಲಿ ಒಂದೆರಡು ಸ್ಪೂನ್ ಗೋಮೂತ್ರ ಹಾಕೊಂಡಿದ್ದೀನಿ. ಜೊತೆಗೆ ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಮನೆಗಳಲ್ಲಿ ಇದ್ರೆ ಅದು ಒಂದು ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ. ಜೊತೆಗೆ ದೇವರಿಗೆ ಸಂಬಂಧಪಟ್ಟಂತ ಕೆಲಸಗಳಲ್ಲಿ ಬಿಳಿ ಸಾಸಿವೆಗೆ ಕೂಡ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಜೊತೆಗೆ ಕರ್ಪೂರ, ಅದು ನೀಟಾಗಿ ಉರಿಲಿಕ್ಕೋಸ್ಕರ ನಾವು ಕರ್ಪೂರನ ಹಾಕ್ಕೋಬೇಕು.
ಜೊತೆಗೆ ತುಪ್ಪ ತುಪ್ಪ ಕೂಡ ಶಾಸ್ತ್ರಕ್ಕೆ ಅದು ತುಂಬಾನೇ ಪವಿತ್ರವಾದದ್ದು. ಸೊ ದೇವರಿಗೆ ಬಳಸೋದ್ರಿಂದ ಅದನ್ನ ಹಾಕೊಂಡಿದ್ದೀನಿ. ಸೊ ಇವಾಗ ಇದೆಲ್ಲಾನು ಮಾಡ್ಕೊಂಡಾದ್ಮೇಲೆ ಇದನ್ನ ಒಂದ್ ಎರಡರಿಂದ ಮೂರು ದಿನ ಒಣಗಿಸ್ಕೋಬೇಕು. ಬಿಸಿಲು ಚೆನ್ನಾಗಿದೆ ಅಂದ್ರೆ ಎರಡರಿಂದ ಮೂರು ದಿನ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಬಿಸಿಲು ಸರಿಯಾಗಿ ಇರ್ಲಿಲ್ಲ, ಮೋಡ ಇತ್ತು ಅಂದ್ರೆ ಒಂದು ವಾರ ಆದ್ರೂ ಒಣಗಿಸ್ಕೋಬೇಕಾಗುತ್ತೆ. ಸೊ ಒಣಗಿಸ್ಕೊಂಡಾದ್ಮೇಲೆ ಈ ತರ ಆ ನಮಗೆ ದೂಪ ರೆಡಿಯಾಗಿ ರೆಡಿ ಆಗುತ್ತೆ. ಇವಾಗ ಇದು ಯಾವ ರೀತಿ ಉರಿಯುತ್ತೆ ಅನ್ನೋದನ್ನ, ಯಾವ ರೀತಿ ಕೆಲಸ ಮಾಡುತ್ತೆ, ನಾವು ಅಂಗಡಿಲಿ ತರೋ ಧೂಪಕ್ಕಿನ್ನ ಹೇಗೆ ಇರುತ್ತೆ ಅನ್ನೋದನ್ನ ನಾನಿಲ್ಲಿ ಪ್ರಯೋಗ ಮಾಡಿ ನೋಡ್ತಾ ಇದ್ದೀನಿ. ಸೊ ಈ ತರ ಅದನ್ನ ಒಂದ್ ಎರಡ್ ನಿಮಿಷ ದೀಪ, ಒಂದ್ ಎರಡ್ ನಿಮಿಷ ಬೇಡ, ಒಂದ್ ನಿಮಿಷ ದೀಪದ ಹತ್ರ ಇಟ್ಕೊಂಡ್ರೆ ಸಾಕು. ಒಂದ್ ಸ್ವಲ್ಪ ಮೇಲ್ಗ ಮುಂದ್ಗಡೆ ಎಲ್ಲ ಸ್ವಲ್ಪ ನೀಟಾಗಿ ಹಚ್ಕೊಳ್ಳೋ ತರ ಇಟ್ಕೋಬೇಕು. ಅಥವಾ ಅದ್ರ ಮೇಲೆ ಒಂದು ಕರ್ಪೂರ ಇಟ್ಟರು ನಡೆಯುತ್ತೆ, ಅಥವಾ ಹೀಗೆ ಡೈರೆಕ್ಟ್ ಆಗಿ ಹಚ್ಚಿದ್ರು ನಡೆಯುತ್ತೆ. ಸೊ ನೋಡಿ, ಇವಾಗ ಯಾವುದೇ ಅಂಗಡಿಲಿ ತರ್ತಕ್ಕಂಥ ಯಾವುದೇ ಧೂಪಕ್ಕಿಂತ ಕಡಿಮೆ ಇಲ್ಲ ಅನ್ನೋ ತರ ಅದು ನೀಟಾಗಿ ಪರಿಮಳ ಬರ್ತಾ ಇದೆ. ಜೊತೆಗೆ ಅದರದ್ದು ಘಮ ಕೂಡ ಅಷ್ಟೇನೆ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಅದಕ್ಕೆ ಬಳಕೆ ಬಳಸಿರುವಂತ ವಸ್ತುಗಳು ಕೂಡ ಅಷ್ಟು ಘಮ ಕೊಡ್ತಕ್ಕಂಥ ವಸ್ತುಗಳು. ಸೊ ಈ ತರ ಒಂದು ಧೂಪನ ಮನೆಯಲ್ಲೇ ತಯಾರಿ ಮಾಡ್ಕೊಳ್ಳಿ ನೀವೂನು ಕೂಡ. ಸೊ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.